ಮಾಲೀಕರಿಗೆ ಹೇಳಿ ಧಿಕ್ಕಾರ, ಗೂಂಡಾ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಮೇಲೆ ಹಲ್ಲೆ ನಡೆಸಿರುವ ಮಾಲೀಕ.
ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆಯಲ್ಲಿ ಇಟಂಗಿ ಬಟ್ಟಿಯಲ್ಲಿ ನಡೆದಂಥ ಒಂದು ಅಮಾನವೀಯ ಕೃತ್ಯವನ್ನು ನಾವೆಲ್ಲರೂ ನೋಡಿ ತಲೆ ತಗ್ಗಿಸುವಂತಾಗಿದೆ. ಅಲ್ಲಿಯ ಮಾಲೀಕರು ಅಲ್ಲಿಯ ಕಾರ್ಮಿಕರ ಮೇಲೆ ನಡೆದಂಥ ದೌರ್ಜನ್ಯ ಯಾವ ರೀತಿಯಾಗಿದೆ ಅಂತಂದ್ರೆ, ಸುಮಾರು ಒಂದು ನೂರು ಎರಡು ನೂರು ವರ್ಷಗಳ ಹಿಂದೆ ಯಾವ ರೀತಿಯಾಗಿ ಜೀವ ಜೀತದಾಳುಗಳಿಗೆ ಅವರು ಕಿರುಕುಳ ಕೊಡ್ತಾಯಿದ್ರು. ಜೀತದಾಳುಗಳು ಅಲ್ಲೇ ದುಡಿದು ಅಲ್ಲೇ ಉಂಡು ಅಲ್ಲಿ ಜೀವನ ಪೂರ್ತಿ ಅವರು ಅಲ್ಲೇ ಇರಬೇಕಾಗಿತ್ತು. ಅದೇ ರೀತಿಯಾದಂಥ ಒಂದು ಇವತ್ತಿನ ದಿವಸ ಕೃತ್ಯವನ್ನು ನಾವು ನೋಡ್ತಾ ಇದ್ದೀವಿ. ಅವರು ಆ ಕಾರ್ಮಿಕರಿಗೆ ಆ ಮಾಲೀಕರು ಮನ ಬಂದಂತೆ ಥಳಿಸಿದ್ದಾರೆ. ಬಡಿಗೆಯಿಂದ, ರಾಡಿನಿಂದ ಯಾವ ರೀತಿಯಾಗಿ ಯಾವದ ಕೃತ್ಯಗಳನ್ನು ಮಾನವೀಯವಾಗಿ ನಡಿಬಾರ್ದು ಅದೆಲ್ಲವನ್ನು ನಡೀತಾ ಇದೆ ಇವತ್ತಿನ ದಿವಸ. ಆದ್ರೆ ಇವತ್ತಿನ ದಿವಸ ಅವರಿಗೆ ಎಫ್ ಐ ಆರ್ ಆಗಿದೆ, ಅವರಿಗೆ ಅರೆಸ್ಟ್ ಮಾಡಿದ್ದಾರೆ ಮಾಲೀಕರಿಗೆ. ಆದರೆ ಅವರಿಗೆ ಸರಿಯಾದ ಒಂದಂಥ ಶಿಕ್ಷೆ ಆಗಲೇಬೇಕು. ಯಾಕಂತಂದ್ರೆ ಇವತ್ತು ಶಿಕ್ಷೆ ಅನ್ನೋದು ಕೇವಲ ಒಂದು ಯಾವುದೋ ಪೊಲೀಸ್ ಸ್ಟೇಷನ್ ಹೋಗಿ ಎಫ್ ಐ ಆರ್ ಆದಮೇಲೆ ಅವರು ಬೇಲ್ ತೊಗೊಂಡು ಬಂದುಬಿಡ್ತಾರೆ ಹೊರಗೆ, ಅದು ಕೇಸ್ ನಡೀತಾ ಇರ್ತದೆ. ಆ ಥರ ಆಗಬಾರ್ದು. ಯಾಕಂದರೆ ಅವ್ರಿಗೊಂದು ಜೀವನದಲ್ಲಿ ಒಂದು ಪಾಠ ಆಗಬೇಕು. ಪಾಠ ಆಗಬೇಕು ಅಂತಂದ್ರೆ ಸರ್ಕಾರ ಅವರಿಗೆ ಕಠಿಣವಾದಂಥ ಶಿಕ್ಷೆ ವಹಿಸ್ಕೊಡ್ಬೇಕು. ಅಂದ ಇವತ್ತಿನ ದಿವಸ ಆ ಯಾವ ಕಾರ್ಮಿಕರು ಎಷ್ಟು ಜನ ದೌರ್ಜನ್ಯಕ್ಕೊಳಗಾಗಿದ್ದರೆ ಅವರಿಗೆ ಒಂದು ಹತ್ತು ಲಕ್ಷವರೆಗೂ ಪರಿಹಾರ ಕೊಡಬೇಕು ಅಂತ ತಿಳ್ಕೊಂಡು ಈ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ನಾನು ಅಶೋಕ್ ಗೂಳಿ, ಅಧ್ಯಕ್ಷರು, ಜಿಲ್ಲಾ I N T U C Kalaburagi.